ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಜಾರ್ಖಂಡ್ ಬಂದಿದ್ದಾರೆ. ತುಂಬಾ ಸಂತೋಷ ಆಗತ್ತೆ. ಅವರ ತಾಯಿಯವರು ಅನಿತಾ ಪಡ್ಡಾರ್ ಅಂತ, ಅವರ ಒಂದು ಪುಣ್ಯ ಸ್ಮರಣೆ ಅಂಗವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಾವು ಅನ್ಕೊಂತೀವಿ ಬರೀ ಕರ್ನಾಟಕದಲ್ಲಿ ಮಾತ್ರ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದಾರೆ ಅಂದ್ರೆ ಅನ್ಕೊಂಡಿದ್ವಿ, ಆದ್ರೆ ವಿದೇಶಗಳಲ್ಲೂ ನಮ್ಮ ವಿಡಿಯೋಗಳನ್ನ ನೋಡಿ ಇಲ್ಲಿಗೆ ಬಂದಿದ್ದಾರೆ.
जय कर्नाटका, जय कर्नाटका। बहुत अच्छा है, आप लोग बहुत अच्छा काम भी कर रहे हो। And thank you sir, आपने कहा कि आप लोग इस सबको इतना अच्छे से देख रहे हो, मुझे बहुत अच्छा लगा यहाँ पे आकर।
Thank you, thank you so much ma'am.
ಆಶ್ರಮ ಸೂಪರ್ ಸಹ. ಈವನ್ ಮನೆ ಕೂಡ ಇಷ್ಟು ನೀಟಾಗಿ ಇಡ್ಲಿಕ್ಕಿಲ್ಲ. ಸೊ ಅದೇ ಥರ ಜನ ಕೂಡ ಅಷ್ಟೇ ನೀಟಾಗಿ ಇಟ್ಟಿದ್ದೀರಾ. ತುಂಬ ನೀವು ನಿಜವಾಗಿ ದೇವರು ಅಂತ ಹೇಳ್ಬೇಕು.